ಕೇಂದ್ರವಂತು ಮುಮ್ಮレート ನಾಯಿರೋ ಪಾಕಿಸ್ತಾನದವ ದೇಶದ್ರೋಹಿಗ ಪಾಕಿಸ್ತಾನಕ್ಕೆ ಹೇ ಜಿಂದಾಬಾದ್ ಜಿಂದಾಬಾದ್ ದೇವಿ ಪಾಕಿಸ್ತಾನಕ್ಕೆ ಹೇ ಜಿಂದಾಬಾದ್ ಜಿಂದಾಬಾದ್ ಜಯ ಶ್ರೀ ರಾಮ್ ಜಯ ಶ್ರೀ ರಾಮ್ ಇಡಿ ದೇಶವನ್ನು ಒತ್ತತ್ತಾಗಿ ಮುಟ್ಕೊಂಡು ಪಾಕಿಸ್ತಾನಕ್ಕೆ ನಾವು ಏನು ಅಂತ ತೋರಿಸೋ ಅಂತ ಸಮೋ ಬಂದಿದೆ ಪ್ರಭು ಭಾರತ ಮಾತೆಗೆ ಜೈ ವಿಜಯಕು ಒಂದು ದುರ್ದಿನ ನಮ್ಮ ಭಾರತ ಮಾತೆಯ ಕೊರಲಿಗೆ ಕೈ ಹಾಕಿದರೆ ಮತ್ತೆ ಆ ದಿನಗಳು ಸಾವಿರದ ಒಂಬೈನೂರ ನಲವತ್ತೇಳರಿಂದ ನಮ್ಮ ಭಾರತ ಪ್ರಗತಿ ಪಥದಲ್ಲಿ ನಡೀತಾ ಇರೋದನ್ನ ಸಹಿಸಕ್ಕಾಗ್ತಿರುವಂತಹ ಅಸೂಯಾಗಳು ಇಡೀ ಪ್ರಪಂಚಕ್ಕೆ ರಾಕ್ಷಸ ರೂಪದಲ್ಲಿ ಹುಟ್ಟಿರ್ತಕ್ಕಂತಹ ಪಾಕಿಸ್ತಾನಿಗಳು ಮತ್ತೆ ನನ್ನ ತಾಯಿಯ ಸೈನಿಗೆ ಕೈ ಹಾಕಿದರೆ ನನ್ನ ತಾಯಿಯ ಕೊರಳನ್ನ ಕತ್ತರಿಸಲು ಬಂದಿದ್ದಾರೆ ನನ್ನ ತಾಯಿಯ ಮಕ್ಕಳನ್ನ ನಿನ್ನ ಧರ್ಮ ಯಾವುದು ನಿನ್ನ ಧರ್ಮ ಯಾವುದು ಅಂತ ಹೇಳಿ ಮತ್ತೆ ಆ ಕಂಡ ಅನೇಕ ಪ್ರಜರನ್ನ ದೇಶದ ಪ್ರತಿ ರಾಜ್ಯದ ಎಲ್ಲ ಪುರುಷರನ್ನ ಹೆಚ್ಚಿ ಹೆಚ್ಚಿ ಆ ದುರುಣನು ಇವತ್ತು ಕೊಂಡಿದ್ದಾರೆ ಭಾರತ ಮಾತೆಯ ಆ ವೀರ ಪುತ್ರನಿಗೆ ನಾವೆಲ್ಲೂ ಒಂದು ಕ್ಷಣದ ಮೌನವನ್ನ ಆಚರಿಸಿದ ಹತ್ರ ಈ ಇವತ್ತು ಏನು ನಾವು ಇವರು ಒಂಬತ್ತೇ ಹಚ್ಚಿದ್ರೆ ಮೋಂಬತ್ತಿ ದೀಪ ಏನಿದೆ ಅವರ ಜೀವನ ಸಂಕೇತ ಇದು ಅವರ ದೇಹವನ್ನು ಅವರ ಆತ್ಮ ತೊರೆದಿರಬಹುದಷ್ಟೇ ನಾವೆಲ್ಲ ಬದುಕಿರೋವರೆಗೂ ನಮ್ಮ ಪೀಳಿಗೆ ಇರೋವರೆಗೂ ಇಪ್ಪತ್ತೆರಡನೇ ತಾರೀಕಿನಿಂದ ಆದಂತಹ ಈ ಒಂದು ದುರ್ಘಟನೆಯನ್ನ ಆ ಮಹಾ ಚೈತನ್ಯವನ್ನು ನಾವು ಬಲಿದವನ್ನ ಇಡೀ ಪೀಳಿಗೆ ನಾವು ಬೆಳೆಯೋದಕ್ಕೆ ಸಾಧ್ಯವಿಲ್ಲ ಈ ದಿನ ಏನು ನಾವು ಇವತ್ತು ಮೋಂಬತ್ತಿ ಹಚ್ಚಿದ್ದೀವಿ ಇದು ಅವರ ಆತ್ಮದ ಸಂಕೇತ ಆ ಮೇಂಬತ್ತಿಗಳು ಹುಟ್ಟೆಯಾಗಿಯೇ ಅವರ ಆತ್ಮದಲ್ಲೂ ಸಹ ದೇವರ ಪಾದ ಸೇರ್ಲಿ ಅವರಿಗೆಲ್ಲ ಮೋಕ್ಷ ಸಿಗಲಿ ಯಾವುದೇ ವೀರ ಸೈನಿಕರ ಮರಣಕ್ಕಿಂತ ಕಡಿಮೆ ಏನಲ್ಲ ಯಾವ ಈ ದಿನ ನನ್ನ ಭಾರತದ ಮೇಲೆ ದಾಳಿ ಮಾಡುವುದರ ಜೊತೆಗೆ நெல்லாம் அருகே விஷய இது நிறக்கோ நமக்கு வந்து பேசன சந்தி ஆய் பார்த்த நிலை தாயி அந்தீங்க வாட்ஸ்அப் அேஸ்புக்கி ஒவ்வொரு ஃபார்வர்ட் மாதிரித்தீங்க ಈ ದಿನ ನಮ್ಮ ಅಣ್ಣ ತಂದ ಅಣ್ಣ ತನ್ನ ತೀರೋಗಿದ್ದಾರೆ ಅವರ ಪರವಾಗಿ ಒಂದು ಮೌನವಾದ ಒಂದು ಆಚರಣೆ ಮಾಡೋಣ ದೇನೆ ಅಂತಂದ್ರೆ ನನ್ನ ಕಲ್ಪನೆ ಇದ್ದಿದ್ದು ಇಡೀ ನಮ್ಮ ಚಿಕ್ಕಬಳ್ಳಾಪುರ ಪ್ರತಿ ಮನೆಗೆ ಅಟ್ಲೀಸ್ಟ್ ಒಬ್ರು ಬರ್ತಾರೆ ಇದು ನಮ್ಮ ಜವಾಬ್ದಾರಿ ಅಲ್ವಾ ಇದು ನಮ್ಮ ದೊಡ್ಡತೆ ಅಲ್ವಾ ಹೆಣ್ಣು ಮಕ್ಕಳನ್ನು ನೋಡಿ ಇಂತಹ ಹೆಣ್ಣು ಮಕ್ಕಳು ಇವತ್ತು ಬಂದು ಇಂತಹ ಒಂದು ಕಾರ್ಯಕ್ರಮದ ಮುಂಡೆ ತೋರಿಸಿದರೆ ಎಷ್ಟೋ ಜನ ನೀವು ಮನವಿಯನ್ನು ಕೂತ್ಕೊಂಡು ನಿಮ್ಮ ಒಂದು ದೈನಂದಿನ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದೀರ ನಿಮ್ಮಂತವರಿಂದಲೇ ಈ ದಿನ ಸಹ ನನ್ನ ಆಂತರಿಕ ಒಂದು ಶಕ್ತಿ ಏನಿದೆ ಇವತ್ತು ಕಡಿಮೆ ಆಗ್ತಿದೆ ನೀವೆಲ್ಲರೂ ಇಂತಹ ಸಮಯದಲ್ಲಿ ಬಂದಿಲ್ಲ ಅಂದರೆ ಯಾವ ಸಮಯದಲ್ಲಿ ತಾವು ಗೊತ್ತಿಲ್ಲ ಯಾವಾಗ ನಿಮ್ಮೆಲ್ಲ ಜೊತೆ ಅವರು ನಿಂತ್ಕೊಳ್ತೀರೋ ನಿಮ್ಮ ಮನೆಗೆ ನಮ್ಮ ಮನೆಗಳಿಗೆ ಪ್ರೇರಣೆ ಮಾತ್ರ ನಿಮ್ಗೆ ಗೊತ್ತಾಗದ ನಮ್ಮಂತವರು ನಿಮ್ಮಂತವರು ಪ್ರವಾಸ ಹೋಗಿದ್ದಾಗ ಅಲ್ಲಿ ಪ್ರೇರಣ ತೆಗೆಂತ ಕೆಲಸ ಆಗಿದೆ ಇಡೀ ದೇಶವನ್ನು ಒಗ್ಗಟ್ಟಾಗಿ ನಿಂತ್ಕೊಂಡು ಪಾಕಿಸ್ತಾನಕ್ಕೆ ನಾವು ಏನು ಅಂತ ಸಮಯ ಬಂದಿದೆ ಅವರು ತುಂಬಾ ಆಗಿ ಕೆಲಸ ಮಾಡಿದ್ರು ನಾವು ಅದನ್ನ ಅರ್ಥ ಮಾಡ್ಕೊಳ್ತಾ ಇದ್ದೀವಿ ಮತ್ತು ನಮ್ಮಲ್ಲಿ ಆಂತರಿಕ ಜನರನ್ನು ತಂದಿಡುವಂತಹ ತುಂಬಾ ಏನು ಒಂದು ನೈಬಿದ್ದ ಪ್ರದರ್ಶನಗಳು ಬೇಕೆಂತ ಅವರು ಹೋಗಿ ಭಾರತೀಯರನ್ನು ಹಾಕಿಲ್ಲ ನೀನು ಹಿಂದೂಡು ನೀನು ಹಿಂದೂಡು ಅಂತ ನೋಡಿ ನೋಡಿ ಒಡೆದಿದೆ ಏನು ಅವರ ಉದ್ದೇಶ ಅವರಿಗೆ ಗೊತ್ತು ಭಾರತ ಎಲ್ಲ ಭಾರತದ ಎಲ್ಲರನ್ನೂ ಸೇರಿಸ್ಕೊಂಡು ತಾಯಿಯಂತೆ ವರ್ತಿಸ್ತಾ ಇದೆ ಎಲ್ಲ ಧರ್ಮಗಳಿಂದ ತಾನು ಕೂರಿಸ್ಕೊಂಡಿದೆ ಆದ್ರೆ ನಾವು ಮಾಡೋ ಈ ಕೃತ್ಯ ಭಾರತದಲ್ಲಿ ಆಂತರಿಕ ಯುದ್ಧ ಆಗುತ್ತೆ ಬೇರೆ ಬೇರೆ ಧರ್ಮಗಳ ಮಧ್ಯೆ ನಾವು ಕೊಡಬೇಕು ಅಂತ ಕೆಲಸ ಯಶಸ್ವಿಯಾಗಿ ಮಾಡಬಹುದು ಅಂತ ಹೇಳೋದು ಮಾಡಿದ್ದೇವೆ ಆದ್ರೆ ನಾವು ಹೇಳೋದು ನಾನು ನಮ್ಮ ಜೊತೆ ಮುಸ್ಲಿಮ್ ಕೂಡ ಎಲ್ಲ ಸೇರ್ಕೊಂಡಿದ್ದಾರೆ ನಮ್ಮ ಜೊತೆ ನಾವೆಲ್ಲರಿಗೂ ಒಂದು ಸಂದೇಶ ಕೊಡ್ತಾ ಇದ್ದೀವಿ ಹಿಂದೂ ಅಂತ ಹೆಮ್ಮೆ ಅಂದ್ರೆ ಹಿಂದೂ ಅಂತ ಮೇಲೆ ಇದೆ ಹಿಂದೆ ಒಂದೇ ನಿಮ್ಮ ರೈತರು ನಾಯಕರು ಅಂದರೆ ಪಾಕಿಸ್ತಾನಗಳಲ್ಲ ಎಲ್ಲರನ್ನೂ ಸೇರಿಸಿಕೊಂಡು ಎಲ್ಲರನ್ನೂ ನಾವು ಕಟ್ಟಿ ದೇಶವನ್ನು ಕಟ್ಟುವಂತ ಕೆಲಸ ಮಾಡುವಂತಹ ರಕ್ತ ಹೊಂದಿರುವಂತಹ ಹಿಂದೂಗಳು ಎಲ್ಲರಿಗೂ ಜಾಲ ಕೊಡುವಂತಹ ಎಲ್ಲರಿಗೂ ಅನ್ನ ಕೊಡುವಂತಹ ಎಲ್ಲರಿಗೂ ಪ್ರೀತಿ ಕೊಡುವಂತಹ ರಕ್ತಗಳನ್ನು ಹಿಂದಿಗಳು ಇದು ಅಂತಹ ಭಾರತ ಮಾತ್ರ ಕುತ್ವವನ್ನು ನಿಮ್ಮಂತಹ ಪಾಕಿಸ್ತಾನಗಳಿದೆ ನನ್ನ ಕಡೆಯನ್ನು ನನ್ನ ಆವತ್ತು ಪುಲ್ವಾದದಲ್ಲಿ ಹನ್ನೊಂದು ದಿವಸ ಆದ್ರೆ ಏನು ಆಗುತ್ತೆ ಅವ್ರ ಮನೆಯಾಗಿ ಮುಗಿ ಹೊರ್ಣ ಗಮನಿಸು ಈ ಹನ್ನೊಂದು ದಿವಸ ಆದಷ್ಟು ಮತ್ತೆ ಅವ್ರ ಮನೆಯಾದರೆ ಮುಗಿ ಹೊರತದೆ ಅಂತಹ ಒಂದು ದಿನ ಕೊಡಲು ಹೇಳ್ತಾ ಇದ್ದೀನಿ ಇಂತಹ ಒಂದು ಸಂದರ್ಭದಲ್ಲಿ ಎಲ್ಲರೂ ಸೇರಿ ಆ ಆತ್ಮಕ್ಕೆ ಮಾತಕ್ಕೆ ಶಾಂತ రెండు నిమిష మహిళ ఆచరిస్తున్న ఈ ముఖాంతి